ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಮನೆಯಲ್ಲೇ ಇರ್ತಾರೆ. ಆಗ ರೋಹಿಣಿ ಮನೋಜ್ ಇಬ್ಬರದ್ದು ಕೂಡ ಆ್ಯನಿವರ್ಸರಿ, ಹಾಗೆ ಅವ್ರದ್ದು ಶಾಪ್ ಓಪನ್ ಆಗಿ 100 ಡೇಸ್ ಆಗಿರುತ್ತೆ. ಸೊ ಹಾಗಾಗಿ ಫಾರಿನ್ ಕ್ಲೈಂಟ್ಸ್ ಒಬ್ಬರು ಬಂದಿರ್ತಾರೆ ಅಂತ ಹೇಳಿ ಅವ್ರು ಕೆಲವೊಂದು ಕಂಡೀಷನ್ಗಳನ್ನ ಹೇಳ್ಬಿಟ್ಟಿರ್ತಾರೆ. ಇವ್ರ ಮನೆಯವ್ರನ್ನೆಲ್ಲರನ್ನೂ ಒಪ್ಸೋಕೆ ಅಂತ ಹೇಳಿ ಬರ್ತಾ ಇರ್ತಾರೆ. ಅವರು ಮನೆಯವರೆಲ್ಲರೂ ಕೂಡ ಫ್ಯಾಮಿಲಿ ರಿಚ್ ಆಗಿರಬೇಕು ಅಂತ ಹೇಳಿ ಹೇಳ್ಬಿಟ್ಟಿರ್ತಾರೆ. ಇದು ರೋಹಿಣಿ ಮತ್ತು ಮನೋಜ್ ಇಬ್ರಿಗೂ ಕೂಡ ಮನೆಯವ್ರನ್ನ ಒಪ್ಸೋದು ಹೇಗಾದರೂ ಒಪ್ಪಿಸ್ಬೋದು, ಆದರೆ ಈ ಸೂರ್ಯ ಮೀನನ್ನು ಹೇಗಪ್ಪ ಒಪ್ಸೋದು ಅಂತ ಹೇಳಿ ಟೆನ್ಷನ್ ಆಗಿಬಿಟ್ಟಿರುತ್ತೆ. ಬನ್ನಿ, ನಾನು ಏನಾದರೂ ಪ್ಲ್ಯಾನ್ ಮಾಡ್ತೀನಿ ಅಂತ ಹೇಳಿ ರೋಹಿಣಿ ಕರ್ಕೊಂಡು ಬರ್ತಾಳೆ. ಬಂದ ತಕ್ಷಣ ಎಲ್ಲರೂ ಕೂತಿರ್ತಾರೆ. ಆಗ ಇನ್ನು 3 ಡೇಸ್ ಇದೆ, ನಾಳೆ ಏನಿರುತ್ತೆ ಹೇಳಿ, ಏನೋ ಒಂದು ಹೊಸಾದಿದೆ ಅಂತ ಹೇಳಿದಾಗ ಏನಪ್ಪ ಅದು ಹೊಸಾದು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇನ್ನೊಂದು ವಾರದಲ್ಲಿ ನಮ್ಮ ಮನೆಯಲ್ಲಿ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ, ಹಾಗೆ ನಮ್ಮ ಶಾಪ್ ಓಪನ್ ಮಾಡಿ 100 ಡೇಸ್ ಆಗುತ್ತೆ ಅಂತ ಹೇಳಿ ಹೇಳ್ತಾನೆ. ಆಗ ಓ ಹೌದಾ, ಕಂಗ್ರ್ಯಾಚುಲೇಷನ್ ಕಣೋ ಅಂತ ಹೇಳಿ ಎಲ್ಲರೂ ವಿಶ್ ಮಾಡ್ತಾ ಇರ್ತಾರೆ. ಆದರೆ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ ಕಣೋ. ಏನು ಮತ್ತು ನಮ್ಮ ಶಾಪಿಗೆ ಬಿಸ್ನೆಸ್ ಲಾಸ್ ಆಗಿರೋದ್ರಿಂದ ಫಾರಿನ್ ಒಬ್ಬರು ಕಸ್ಟಮರ್ನ ಇಟ್ಕೋತಾ ಇದ್ದೀನಿ, ಅವ್ರ ಕಂಪ್ನಿ ಓಪನ್ ಮಾಡ್ತಾರಂತೆ, ಅದಕ್ಕೆಲ್ಲ ಮೆಟೀರಿಯಲ್ಸು ನಾನೇ ಕೊಡಬೇಕಂತೆ. ಓ ಒಳ್ಳೇದಲ್ವೇನಪ್ಪ ಕೊಡು ಅಂತ ಹೇಳಿ ಅವರಪ್ಪ ಹೇಳ್ತಾರೆ. ಆಗ ಹೌದಪ್ಪ ಕೊಡ್ಬೋದು, ಆದರೆ ಅವರು ಕೆಲವೊಂದು ಕಂಡೀಷನ್ಗಳು ಹಾಕಿದ್ದಾರೆ. ಅವರು ನಮ್ಮ ಶಾಪಲ್ಲಿ ಪರ್ಚೇಸ್ ಮಾಡಬೇಕು ಅಂತಂದರೆ ಎಲ್ಲರೂ ಹೀಗೆ ಇರಬೇಕು, ಮೆಟೀರಿಯಲ್ ಹೀಗೆ ಇರಬೇಕು ಅಂತ ಹೇಳ್ತಾರಲ್ವ, ಹಾಗೆ ಶಾಪ್ ಓನರ್ ಮನೆಯವರೆಲ್ಲರೂ ಕೂಡ ರಿಚ್ ಆಗಿರಬೇಕು ಅಂತ ಹೇಳಿದ್ದಾರೆ ಅಂತ ಹೇಳಿ ಹೇಳ್ತಾನೆ. ಆಗ ಏನೋ ಹೇಳ್ತಾ ಇದೆಯಾ ಅಂತ ಹೇಳಿದಾಗ ರೋಹಿಣಿನೂ ಅವ್ರು 3 ಜನ ಆ ಕಡೆ ಹೋಗ್ತಾರೆ, ಮನೋಜ್ ಮತ್ತು ಇವ್ರು 3 ಜನ ಈ ಕಡೆ ಬರ್ತಾರೆ. ಆಗ ಏನು ಹೇಳು ಅಂತ ಹೇಳ್ತಾನೆ. ಮತ್ತು ಅವರು ಎಲ್ಲರೂ ಕೂಡ ರಿಚ್ ಆಗಿರಬೇಕು ಅಂತ ಹೇಳಿದ್ದಾರೆ ಅಲ್ವೇನೋ, ಅದಕ್ಕೆ ನಾನು ರವಿನ ಒಂದು ರೆಸ್ಟೋರೆಂಟ್ ಓನರ್ ಅಂತ ಹೇಳ್ಬಿಟ್ಟಿದ್ದೀನಿ. ಅಬ್ಬಾ, ಇವನು ಒಂದು 50 ಕಾರ್ ಓನರು ಅಂತ ಹೇಳ್ಬಿಟ್ಟಿದ್ದೀನಿ. ಅವ್ವ ನಾನು 50 ಕಾರು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಪ್ಲೀಸ್ ಪ್ಲೀಸ್ ಕಣ್ರೋ, ನನಗೋಸ್ಕರ ಇದೊಂದು ಚೂರು ಅಡ್ಜಸ್ಟ್ ಮಾಡ್ಕೊಂಬಿಟ್ಟು ಇದನ್ನು ಹೀಗೆ ಬಿಲ್ಡಪ್ ಕೊಟ್ಕೊಂಡು ಮೇಂಟೈನ್ ಮಾಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ರೋಹಿಣಿ ಕೂಡ ಬಂದು ಅವರೆಲ್ರಿಗೂ ಕೂಡ ನಮ್ಮ ಫ್ಯಾಮಿಲಿ ಫುಲ್ ರಿಚ್, ಎಲ್ಲರೂ ಕೂಡ ರಿಚ್ ಆಗಿದ್ದಾರೆ, ಎಲ್ರದ್ದು ಓನ್ ಬಿಸ್ನೆಸ್ ಇದೆ ಅಂತ ಹೇಳಿದ್ದೀವಿ, ನೀವೆಲ್ಲರೂ ಕೂಡ ಅದನ್ನೇ ಮೇಂಟೈನ್ ಮಾಡಿ, ಅವರು ಬಂದು ನಮ್ಮ ಶಾಪಲ್ಲೆಲ್ಲ ಕ್ಲಿಯರ್ ಆಗೋವರೆಗೂ ಹೀಗೆ ಇರಬೇಕು ಅಂತ ಹೇಳಿದಾಗ, ಅಲ್ಲ ನಿಮಗೋಸ್ಕರ ನಾವ್ಯಾಕೆ ಸುಳ್ಳು ಹೇಳಬೇಕು ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅಲ್ಲ ಕಣೋ, ಸುಳ್ಳು ಹೇಳ್ಬಿಟ್ಟು ಮೋಸ ಮಾಡೋದು ತಪ್ಪಲ್ವಾ ಅಂತ ಹೇಳಿದಾಗ, ಲೋ ಅವರಿಂದ ನಮಗೆ ಲಾಭ ಆಗುತ್ತೆ ಕಣೋ, ನಿಂಗೆ ಲಾಭ ಆಗುತ್ತೆ ಅಂದರೆ ಏನು ಬೇಕಿದ್ರು ಮಾಡ್ಬಿಡ್ತೀಯಾ ಅಂತ ಹೇಳಿದಾಗ, ಥೋ ಪ್ಲೀಸ್ ಕಣ್ರೋ ನಿಂಗೆ ಕೈ ಮುಗಿತೀನಿ ಅಂತ ಹೇಳಿ ಮನೋಜ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾನೆ. ಇದಿಷ್ಟು ಗುರುವಾರದ ಒಂದು ಪುಟ್ಟ ವೀಡಿಯೋ. ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.